ಹಾಯ್ ಹಲೋ ಎಲ್ರಿಗೂ ನಮಸ್ಕಾರಗಳು. ಎಲ್ರಿಗೂ welcome back to my YouTube channel ಅಂತ ಹೇಳ್ತಾ ಟಾಪ್ 5 ಕ್ರಿಕೆಟ್ ಅಪ್ಡೇಟಿಂಗ್ಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತಗಳು. ಯಾರೆಲ್ಲ ನನ್ನ ಚಾನಲ್ನ ಪ್ಲೀಸ್ ಮೊದಲೇ ಟೈಮ್ ವಿಸಿಟ್ ಮಾಡ್ತಾಯಿದ್ರೆ, ನನ್ನ ಚಾನಲ್ಗೆ ಮೊದಲೇ ಟೈಮ್ ವಿಸಿಟ್ ಮಾಡ್ತಾ ಇದ್ದದ್ದಾದರೆ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಅದೇ ರೀತಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ ಆನ್ ಮಾಡೋದನ್ನು ಮಾತ್ರ ಮರೆಯೋಕ್ಕೆ ಹೋಗಬೇಡಿ. ಯಾಕಂತ ಹೇಳಿದರೆ ನೋಟಿಫಿಕೇಷನ್ ಆನ್ ಮಾಡೋದ್ರಿಂದ ನಾ ಮಾಡುವಂಥ ವೀಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಷನ್ ಮೂಲಕ ಬರುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿಯಾಗಿ ಅಪ್ಡೇಟ್ಗಳು ಯಾವ್ಯಾವುದಿದೆ ಅಂತ ಹೇಳಲಿಕ್ಕೆ ಬಂದಿದ್ದೀನಿ. ಮೊದಲೇ ಅಪ್ಡೇಟ್ ಏನಂತ ಹೇಳಿದರೆ ಇಂಡಿಯನ್ ಕ್ರಿಕೆಟ್ ಟೀಮ್ ಅಂದರೆ ಇಂಡಿಯಾ ಹಾಗೂ ಬಾಂಗ್ಲಾದೇಶ್ನ ಟೆಸ್ಟ್ ಸೀರೀಸ್ ಏನು ಇನ್ನೇನು 19ನೇ ತಾರೀಕಿಂದ ಶುರುವಾಗ್ತಿದೆ. ಇನ್ನು ಒಂದು ವಾರಗಳ ಕಾಲ ಅಷ್ಟೇ ಗ್ಯಾಪ್ ಇರೋದ್ರಿಂದ ಪ್ರಾಕ್ಟೀಸ್ ಸೆಷನ್ ಅಂದರೆ ಎಲ್ಲ ಪ್ಲೇಯರ್ಸ್ಗಳು ಇನ್ಕ್ಲೂಡ್ ಆಗಿದ್ದಾರೆ ಅಂತ ಅಪ್ಡೇಟ್ ಇದೆ. ಅಂದರೆ ಇಂಡಿಯನ್ ಕ್ರಿಕೆಟ್ ಟೀಮ್ ಅಫಿಷಿಯಲ್ ಆಗಿ ಕನ್ಫರ್ಮ್ ಮಾಡಿತ್ತು ಏನಂತ ಹೇಳಿದರೆ ಎಲ್ಲ ಟೀಮ್ನ ಪ್ಲೇಯರ್ಸ್ಗಳು ಕೂಡ ಒಂದು ಕಡೆ ಅಂದರೆ ಗ್ರೌಂಡಲ್ಲಿ ಪ್ರಾಕ್ಟೀಸ್ ಸೆಷನ್ ಆರಂಭಿಸಿದ್ದಾರೆ ಅಂತ. ಎಲ್ಲ ಪ್ಲೇಯರ್ಸ್ಗಳು ನಿಮ್ಮ ಮುಂದೆ ಡಿಸ್ಪ್ಲೇ ಆಗ್ತಾ ಇರ್ಬೋದು. ಯಾವ್ಯಾವ ಪ್ಲೇಯರ್ಸ್ ಕೀ ಪ್ಲೇಯರ್ಸ್ ಅಂದರೆ ಸೀನಿಯರ್ಸ್ ಪ್ಲೇಯರ್ಸ್ಗಳು ಕೂಡ ಜಾಯ್ನ್ ಆಗಿದ್ದಾರೆ ಇಂಡಿಯನ್ ಕ್ರಿಕೆಟ್ ಟೀಮ್ಗೆ ಅಂತ ಅಪ್ಡೇಟ್ ಇದೆ. ಅದೇ ರೀತಿಯಾಗಿ ಇದು ಒಳ್ಳೆಯ ವಿಷಯ. ಯಾಕಂತ ಹೇಳಿದರೆ ಹೊಸ ಅಧ್ಯಾಯದ ಮೂಲಕ ಅಂತ ಹೇಳಿದರೆ ಅಂದರೆ ಇಂಡಿಯನ್ ಕ್ರಿಕೆಟ್ ಟೀಮ್ ಹೋದ ಶ್ರೀಲಂಕಾ ಸೀರೀಸನ್ನು ಸೋತು ಬರ್ತಿರೋದ್ರಿಂದ ಇಲ್ಲಿಂದ ಹೊಸ ಅಧ್ಯಾಯ. ಯಾಕಂತ ಹೇಳಿದರೆ WTC ಫೈನಲ್ಗೆ ಎಲ್ಲ ಟೆಸ್ಟ್ ಮ್ಯಾಚ್ಗಳು ಇಂಪಾರ್ಟೆಂಟ್ ಆಗಿರೋದ್ರಿಂದ ಯಾವ ರೀತಿ ನಮ್ಮ ಪ್ಲೇಯರ್ಸ್ಗಳು ಮೂಮೆಂಟ್ ಯಾವ ರೀತಿ ಇರುತ್ತೆ ಮತ್ತು ಯಾವ ರೀತಿ ಪರ್ಫಾರ್ಮೆನ್ಸ್ ಮಾಡಿ WTC ಫೈನಲಲ್ಲಿ ಫೈನಲ್ಗೆ ಯಾವ ರೀತಿ ಇರ್ತಾರೆ ನಮ್ಮ ಇಂಡಿಯನ್ ಕ್ರಿಕೆಟ್ ಟೀಮ್ ಅಂತ ನೋಡಬೇಕಾಗಿದೆ. ಅದೇ ರೀತಿಯಾಗಿ ಇದು ಹೊಸ ಅಧ್ಯಾಯದಿಂದ ಶುರುವಾಗ್ತಿದೆ. ಆಲ್ the best ಅಂತ ಹೇಳ್ತಾ ಮೊದಲಿಗೆ ಪ್ರಾಕ್ಟೀಸ್ ಸೆಷನ್ ಯಾವ್ಯಾವ ರೀತಿ ಇತ್ತು ಅಂತೆಲ್ಲ ಇಂಡಿಯನ್ ಕ್ರಿಕೆಟ್ ಟೀಮ್ ಎಲ್ಲ ಪಿಕ್ಚರ್ಸ್ಗಳನ್ನು ಮುಂದೆ ಬಿಟ್ಟಿದೆ ಅಂತ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ಅಪ್ಡೇಟ್ ನಂಬರ್ 2 ಹೋಗೋದಾದರೆ ಗ್ಲೆನ್ ಮ್ಯಾಕ್ಸ್ವೆಲ್ ಒಂದು ರಿಲೇಟೆಡ್ ಒಂದು ಅಪ್ಡೇಟ್ ಕೊಟ್ಟಿದ್ದಾರೆ. ಏನಂತ ಹೇಳಿದರೆ ಸ್ಟೀವ್ ಸ್ಮಿತ್ ಹಾಗೂ ವಿರಾಟ್ ಕೊಹ್ಲಿ ಯಾವ ರೀತಿ ಲೆಜೆಂಡ್ಸ್ಗಳಂತ ಹೇಳಲಿಕ್ಕೆ ಇವರು ಇಷ್ಟಪಟ್ಟಿದ್ದಾರೆ ಅಂತ. ಯಾಕಂತ ಹೇಳಿದರೆ ಸ್ಟೀವ್ ಸ್ಮಿತ್ ಯಾವ ರೀತಿ ಟೆಸ್ಟ್ ಪ್ಲೇಯರ್ ಅಂದರೆ ಯಾವ ರೀತಿ ಇವರು ಇನ್ನಿಂಗ್ಸ್ ಬಿಲ್ಡ್ ಮಾಡ್ತಾರೆ, ಅದೇ ರೀತಿಯಾಗಿ ವಿರಾಟ್ ಕೊಹ್ಲಿ ಅವರು ನಮ್ಮ ಇಂಡಿಯನ್ ಪರವಾಗಿ ಯಾವ ರೀತಿ ಟೆಸ್ಟ್ ನಾಕ್ಗಳನ್ನು ಆಟಾಡಿದ್ದಾರೆ ಅಂತ ಹೇಳಿದ್ದಾರೆ ಗ್ಲೆನ್ ಮ್ಯಾಕ್ಸ್ವೆಲ್ ಅವರು. ಇವರಿಬ್ಬರ ಮುಖಾಮುಖಿ ಅಂದರೆ ಫೇಸ್ ಟು ಫೇಸ್ ಯಾವ ರೀತಿ ಇರುತ್ತೆ ಬಾರ್ಡರ್ ಗವಾಸ್ಕರ್ ಟ್ರೋಫಿಲಿ ಅಂತ ನಾ ಎಕ್ಸೈಟ್ಮೆಂಟ್ ಆಗಿದ್ದೇನೆ ಅಂತ ಗ್ಲೆನ್ ಮ್ಯಾಕ್ಸ್ವೆಲ್ ಅವರೊಂದು ಟ್ವೀಟ್ ಮಾಡಿದ್ರು. ಅದೇ ರೀತಿಯಾಗಿ ಇದು ಹೌದು. ಯಾಕಂತ ಹೇಳಿದರೆ ಬಾರ್ಡರ್ ಗವಾಸ್ಕರ್ ಟ್ರೋಫಿಲಿ ಕೀ ಮೂಮೆಂಟ್ಸ್ ಅಂದರೆ ಟಾಪ್ ಬ್ಯಾಟರ್ಸ್ ಹಾಗೂ ಬೌಲರ್ಸ್ ನಡುವೆ ಎಲ್ಲ ಫೈಟ್ ಇರೋದ್ರಿಂದ ಆಸ್ಟ್ರೇಲಿಯಾ ಹಾಗೂ ಇಂಡಿಯಾ ಅಂತ ಹೇಳಿದ್ರೆ ಒಂಥರ ಲೆಜೆಂಡ್ ಟೀಮ್ ಆಗಿರೋದ್ರಿಂದ ಕ್ರಿಕೆಟಲ್ಲಿ. ಅದೇ ರೀತಿಯಾಗಿ ವಿರಾಟ್ ಕೊಹ್ಲಿ ಹಾಗೂ ಸ್ಟೀವ್ ಸ್ಮಿತ್ ಅವರ ಫೇಸ್ ಟು ಫೇಸ್ ಯಾವ ರೀತಿ ಇರುತ್ತೆ ಅಂತ ಗ್ಲೆನ್ ಮ್ಯಾಕ್ಸ್ವೆಲ್ ಅವರು ಎಕ್ಸೈಟಿಂಗ್ ಆಗಿ ಕಾಯ್ತಿದ್ದಾರೆ ಅಂತ ಅಪ್ಡೇಟ್ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಅಪ್ಡೇಟ್ ನಂಬರ್ 3 ಹೋಗೋದಾದ್ರೆ DK Dinesh Karthik ಅವರು ಒಂದು ರಿಲೇಟೆಡ್ ಅಪ್ಡೇಟ್ ಕೊಟ್ಟಿರೋ, ಅದು ಕೂಡ ಬಾಂಗ್ಲಾದೇಶ್ ಸೀರೀಸ್ ರಿಲೇಟೆಡ್ ಟೆಸ್ಟ್. ಏನಂತ ಹೇಳಿದರೆ ಇದು ಇಂಡಿಯಾ ಈಸಿಯಾಗಿ ಡಾಮಿನೇಟ್ ಮಾಡಿ ವಿನ್ ಆಗುತ್ತೆ ಟೆಸ್ಟ್ ಸೀರೀಸ್ನ ಅಂತ ಇವರು ಪ್ರೆಡಿಕ್ಟ್ ಮಾಡಿದ್ದಾರೆ ಅಂತ DK ಅವರು. ಯಾಕಂತ ಹೇಳಿದರೆ ಬಾಂಗ್ಲಾದೇಶ್ ಯಾವ ರೀತಿ ಪಾಕಿಸ್ತಾನವನ್ನೇ ಹಿಮ್ಮೆಟ್ಟಿಸಿ ಬಂತು, ಅದೇ ರೀತಿಯಾಗಿ ನಮ್ಮ ಇಂಡಿಯನ್ ಕ್ರಿಕೆಟ್ ಟೀಮ್ನ ಹಿಮ್ಮೆಟ್ಟಿಸೋದು ಅಷ್ಟೇನು ಸುಲಭ ಅಲ್ಲ. ಅದೇ ರೀತಿಯಾಗಿ ಇದು ಇಂಡಿಯಾಗೆ ಈಸಿ ಸೀರೀಸ್ ವಿನ್ ಆಗಬಹುದು ಅಂತ ದಿನೇಶ್ ಕಾರ್ತಿಕ್ ಅವರು ಅಪ್ಡೇಟ್ನ ಕೊಟ್ಟಿದ್ದಾರೆ. ಈ ರೀತಿ ಎಕ್ಸ್ಪೆಕ್ಟೇಷನ್ ಅಂತ ಮಾಡಿದ್ದಾರೆ. ಅದೇ ರೀತಿಯಾಗಿ ಅಪ್ಡೇಟ್ ನಂಬರ್ 4 ಹೋಗೋದಾದ್ರೆ ಕ್ರಿಸ್ಮಸ್ ಅಫಿಷಿಯಲ್ ಅವರು ಒಂದು ಕನ್ಫರ್ಮ್ ಮಾಡಿದ್ದಾರೆ. ಏನಂತ ಹೇಳಿದರೆ IPL retention date ಯಾವಾಗ ಅನೌನ್ಸ್ ಆಗುತ್ತೆ ಅಂತ. ಅದೇ ರೀತಿಯಾಗಿ IPL retention date ಇನ್ನೇನು ಆಗಸ್ಟಲ್ಲೇ ಅನೌನ್ಸ್ ಆಗಬೇಕಾಗಿತ್ತು. ಆದರೆ ಇವರೇನು ಅನ್ಕ್ಯಾಪ್ ಪ್ಲೇಯರ್ಸ್ಗಳ ಕ್ಯಾಟಗಿರಿ ಯಾವ ಯಾವ ರೀತಿ ಇರಬೇಕು ಅಂತ ಏನೋ ಪ್ಲ್ಯಾನ್ ಮಾಡ್ತೀರಾ ಅಂತ, ಯಾವುದೇ ರೀತಿಯ ರಿಟೆನ್ಷನ್ ಅಂದರೆ 2+2 ಅಥವಾ 2+3, 2 RTM card ಯಾವುದಂತೂ ಇದೆಲ್ಲ ಡಿಸೈಡ್ ಮಾಡಿದಾರಂತೆ BCCI. ಆದರೆ ಅನ್ಕ್ಯಾಪ್ ಪ್ಲೇಯರ್ ಅಂದರೆ 5 ವರ್ಷಕ್ಕಿಂತ ಹೆಚ್ಚು ಆಟ ಆಡಿದವ್ರು ಮಾತ್ರ ಅನ್ಕ್ಯಾಪ್ ಪ್ಲೇಯರ್ ಆಗಿ ಇರಬೇಕು ಅಂತ ಏನೋ IPLನ ರೂಲ್ಸ್ಗಳೇನೋ ತೆಗೆದಿದ್ದಾರಂತೆ ಅಂತ ಕ್ರಿಸ್ಮಸ್ ಅಫಿಷಿಯಲ್ ಆಗಿ ಕನ್ಫರ್ಮ್ ಮಾಡಿದೆ. ಅದೇ ರೀತಿಯಾಗಿ ಇದು ಯಾಕೆ ಡಿಲೇ ಆಗ್ತಿದೆ ಅಂತ ಹೇಳಿದ್ರೆ ಮುಂದಿನ ತಿಂಗಳು ಅಥವಾ ಅಕ್ಟೋಬರ್ ತಿಂಗಳಲ್ಲಂತೂ ರಿಟೆನ್ಷನ್ ಅಂತೂ ಪಕ್ಕ ಬಂದೇ ಬರುತ್ತೆ. ಯಾಕಂತ ಹೇಳಿದ್ರೆ ನವೆಂಬರ್ ಎಂಡ್ ಅಥವಾ ಡಿಸೆಂಬರ್ ಸ್ಟಾರ್ಟಿಂಗಲ್ಲಂತೂ IPLನ ಬೆಟ್ಗಳಂತೂ ಆಗುತ್ತೆ. ಅದೇ ರೀತಿಯಾಗಿ ಇವಾಗ ರಿಟೆನ್ಷನ್ ಡಿಲೇ ಯಾಕೆ ಆಗ್ತಿದೆ ಅಂತ ಕ್ರಿಸ್ಮಸ್ ಅವರು ಅಫಿಷಿಯಲ್ ಆಗಿ ಕನ್ಫರ್ಮ್ ಮಾಡಿ. ಯಾಕಂತ ಹೇಳಿದ್ರೆ ಅನ್ಕ್ಯಾಪ್ ಪ್ಲೇಯರ್ ಕ್ಯಾಟಗರಿ ಏನು ಗೊತ್ತಿಲ್ಲ ಅಂತ. ಅದೇ ರೀತಿಯಾಗಿ ಕೊನೆ ಅಪ್ಡೇಟ್ ಏನಂತ ಹೇಳಿದ್ರೆ ಪಿಯೂಷ್ ಚಾವ್ಲಾ ರಿಲೇಟೆಡ್ ಒಂದು ಅಪ್ಡೇಟ್ ಬರ್ತೀವಿ. ಏನಂತ ಹೇಳಿದ್ರೆ ಪಿಯೂಷ್ ಚಾವ್ಲಾ ಅವರು ಏನು ರಿಲೇಟೆಡ್ ಕೊಟ್ಟಿದ್ದಾರೆ ಅಂತ ವಿರಾಟ್ ಕೊಹ್ಲಿ ಅವರ ಬಗ್ಗೆ. ಏನಂತ ಹೇಳಿದ್ರೆ ವಿರಾಟ್ ಕೊಹ್ಲಿ ಅವರ ಕ್ಯಾರೆಕ್ಟರ್ ಯಾವ ರೀತಿ ಯಂಗ್ಸ್ಟರ್ ಇರಬೇಕಾಗಿತ್ತು, ಅದೇ ರೀತಿಯಾಗಿ ವಿರಾಟ್ ಕೊಹ್ಲಿ ಅವರ ಕ್ಯಾರೆಕ್ಟರ್ ಕೂಡ ಇವಾಗಲೂ ಕೂಡ ಅದೇ ರೀತಿ ಇದೆ ಅಂತ ಪಿಯೂಷ್ ಚಾವ್ಲಾ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಆದರೆ ಇವಾಗ ಕಾಣಿಸೋರ್ ಕಣ್ಣಿಗೆ ಮಾತ್ರ ವಿರಾಟ್ ಕೊಹ್ಲಿ ಅವರು ಅದೇ ರೀತಿ ಇದ್ದಾರೆ. ಯಾಕಂದ್ರೆ ಸಿಕ್ಕಾಪಟ್ಟೆ ಡಿಫ್ರೆಂಟ್ ವಿರಾಟ್ ಕೊಹ್ಲಿ ಅವರು ಯಾವ ರೀತಿ ಬರ್ತಾ ಬರ್ತಾ ಯಾವ ರೀತಿ ವಿರಾಟ್ ಕೊಹ್ಲಿ ಅವರು ಚೇಂಜ್ ಆಗ್ತಿದ್ದಾರೆ. ಯಾಕಂತ ಹೇಳಿದ್ರೆ ಮೊದಲೇ ಯಂಗ್ ಇರ್ಬೇಕಾದ್ರೆ ಹಾಗೂ ಇವಾಗ ಯಾವ ರೀತಿ ವಿರಾಟ್ ಕೊಹ್ಲಿ ಅವರು ಚೇಂಜ್ ಆಗಿದ್ದಾರೆ ಅಂತ ಎಲ್ರಿಗೂ ಗೊತ್ತಿದೆ. ಅದೇ ರೀತಿಯಾಗಿ ಪಿಯೂಷ್ ಚಾವ್ಲಾ ಅವರು ರಿಲೇಟೆಡ್ ಏನಂತ ಹೇಳಿದ್ದಾರೆ ಅಂದರೆ ವಿರಾಟ್ ಕೊಹ್ಲಿ ಅವರು ಮೊದಲೇ ಯಾವ ಥರ ಇದ್ರು, ಇವಾಗಲೂ ಕೂಡ ಅದೇ ರೀತಿ ಇದ್ದಾರೆ ಅಂತ ಪಿಯೂಷ್ ಚಾವ್ಲಾ ಅವರು ಒಂದು ಟ್ವೀಟ್ ಮಾಡಿ ವಿರಾಟ್ ಕೊಹ್ಲಿ ಅವರನ್ನು ಹೊಗಳಿದ್ದಾರೆ ಅಂತ ಹೇಳಬೇಕಾಗಿದೆ. ಇದಿಷ್ಟು ಟಾಪ್ 5 ಕ್ರಿಕೆಟ್ ಅಪ್ಡೇಟಿಂಗ್ ಆಗಿತ್ತು. ನಿಮ್ಗೆ ಹೇಗೆ ಅನಿಸ್ತು ವಿಡಿಯೋ? ಇಷ್ಟ ಆದರೆ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮೇನ್ ಆಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹೇಗೆ ಅನಿಸ್ತು ವಿಡಿಯೋ ಅಂತ. ಇನ್ನೂ ಹೆಚ್ಚಿನ ವಿಡಿಯೋ ಮುಖಾಂತರ ಬರ್ತೇನೆ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.